ಹಾಯ್, ಬಾ ಬಾ. ನಂಗೆ ನಿನ್ನ ಹೆಸರು ಮರ್ತೋಯ್ತು. ಲಾಲಿಪಾಪ್, ಚಿಕನ್ ಫ್ರೈ, ಚಿಕನ್ ಕಾಳು, ಚಿಕನ್ ಸಾರು, ಮಟನ್ ಸಾಂಬಾರು.
ನಾನು ಭಟ್ರು ಮಾಡ್ಬಿಟ್ಟು ನೀನು ಕುತ್ಕೊಂಡು ಫೋಟೋ ಹಿಡ್ಕೊಂಡು ಈಗ ಬರ್ತಾನ ಮಾಡೋಣ ಏನಿಲ್ಲ.
ಹಾಯ್ ಅನ್ನು. ಹಾಂ. Hi, hi hi Chini, bye ಮಾಡಿ. Bye. Hello everyone, welcome back to my YouTube channel. ಏನಿವತ್ತು ನಮ್ಮ ಮೋನ ಫುಲ್ ರೆಡಿ ಆಗಿದ್ದಾಳೆ. ಎಲ್ಲಿಗೆ ಹೋಗ್ತಾ ಇದೆಯಾ ಮೋನ? ಇವತ್ತು ನಾವೆಲ್ಲ ಫ್ಯಾಮಿಲಿ get-together ಇದೆ. ಸೊ ಎಲ್ಲರೂ ಒಟ್ಟಿಗೆ ಒಂದೇ ಮನೇಲಿ ಸೇರ್ತಾ ಇರೋದು. ನಮ್ಮ ಮೋನನು ಬರ್ತಾಳೆ ಅಲ್ವಾ ಚಿನ್ನಿ?
ಚಿನ್ನಿ ಇಲ್ಲಿ ಬಾಯ್.
ಬಾಯ್ ಮಾಡಿ. ಏಯ್ ಏಯ್, ಹೋಗೋಣ ನಾವು, ಹೋಗೋಣ, ಕಾರಲ್ಲಿ ಹೋಗೋಣ, ಪಿ ಹೋಗೋಣ. ಓಡ್ ಬಾ ಬಾ ಬಾ. ದಡಮ್ಮ ಹಾಯ್ ಮಾಡು. ಹಾಯ್ ಅಜ್ಜಿ, ಹಾಯ್ ಅನ್ನು. ನೀವೆಲ್ಲ ನೋಡ್ತಾರೆ. ಹಾಯ್. ನಾನು ಹಾ ಮಾತಾಡ್ರಿ. ಮೌಶಿತ್ ತೋರ್ಸು.
ಸುಂದ್ರಿ ಇಲ್ಲ ಸುಂದ್ರಿ.
ಹಾಯ್.
ಹಾಯ್ ಮಾಡು ಸುಂದ್ರಿಗೆ. ಏನ್ ವಿಡಿಯೋ ಮಾಡ್ತಾ ಇದೀಯಾ?
ಓ ಹಾಯ್ ಹಾಯ್. ಈಚೆ ಇರೋದೆಲ್ಲ ಮಾಡ್ಕೋತೀನಿ. ಹಾಯ್ ಮಾಡು, ಹೋಗ್. ಹಾಯ್ ಮೋನು, ಹಾಯ್ ಮಾಡು. ನಿಂಗೆ ಕೋಕ ಬೇಕಾ? ನಿಂಗೆ ಕೊಟ್ಟಿಲ್ವಾ? ಆ? ತೋರ್ಸು, ಏನ್ ತಿಂತಾ ಇದೆಯಾ? ಬಾ, ಮ್ಯಾಲಿರೋರ್ದೆಲ್ಲ ವಿಡಿಯೋ ಮಾಡ್ಕೊ ಬರೋಣ. ಇವತ್ತು ಏನು ನಂಗೆ ನಿನ್ನ ಹೆಸರು ಮರ್ತೋಯ್ತು. ತ್ರಿಷಿಕಾ.
ಇದು ಆಕ್ಚುಲಿ ಚೆನ್ನಾಗಿ.
ಅಲ್ಲಿ ವಿಡಿಯೋ ನೋಡಿದಂಗೆ ಕೆಮ್ತಾರೆ. ಹೇಳು, ಏನಿದು? ಲಾಲಿಪಾಪ್ ಅಲ್ವಾ? ಅಲ್ಲಿ ನಿಂತ್ಕೊಂಡು ತೋರ್ಸು, ಮಾಡ್ತೀನಿ ಫುಲ್. ಮುದ್ದೆ, ಮೊಟ್ಟೆ, ಚಿಕನ್ ಕಾಳುಗೊಜ್ಜು, ಆಮೇಲೆ
ಮಟನ್ ಸಾಂಬಾರು,
ಮಟನ್ ಚಿಕನ್ ಸಾಂಬಾರ್, ಆಮೇಲೆ mutton sambar, white rice,
chicken
chicken gravy, ಇದು ಬಿರಿಯಾನಿ.
ಬಿರಿಯಾನಿ ಇಲ್ಲ ಐತೆ ನೋಡಿ.
ಇದು ಮೊಸರು ಬಜ್ಜಿ.
ಮೊಸರು ಬಜ್ಜಿ.
ಅದು ರಸಂ.
ರಸಮ್.
ಅದು ರಸಮ.
ಅದು ರಸಮ್, ರಸಮ್. ಇದು ವೈಟ್ ರೈಸ್.
ಇದು ಇವರು ಓನರ್ ಮಾಡಿಸಿರೋದು, ಇವರು ಬಡಿಸ್ತಾ ಇರೋದು.
ಲಕ ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಊಟ ಹೆಂಗೈತೆ? ಏನಿದು? ಮಟನ್ ಸಾರು.
ಮಟನ್ ಸಾರು, ಚಿಕನ್ ಫ್ರೈ, ಬೋಟಿ, ಲಾಲಿಪಾಪ್, ಮೊಟ್ಟೆ,
ಟೊಮೆಟೊ,
ನಿಂಬೆಹಣ್ಣು, ಟೊಮೆಟೊ.
ಹಾಂ, ತಿನ್ನಿ ತಿನ್ನಿ.
ನನಗೆ ಕರೆಕ್ಟ್ ಫ್ರೆಂಡ್.
ಮೋನು.
ಕಚ್ತಿರೋದು. ಹಾ. ಚೆನ್ನಾಯ್ತಾ?
ಏನ್?
ಆರಾಮ ಎಲ್ಲ ಒಂದ್ ಕಡಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಇವ್ರು ನೋಡಿ ಹೆಂಗ್ ಗೊತ್ತಾ?
ಲಾಲಿಪಾಪ್ ತೋರ್ಸ್ರೆ, ಲಾಲಿಪಾಪ್ ತೋರ್ಸ್ರೆ.
ಎಂತಹ ದುರ್ವಿಧಿ ಇದೆಂತಹ!
ಹಾ, ಹಾಯ್ ಮಾಡೋ. ಎಲ್ಲ ಎಲ್ಲರಿಗೆ ಹಾಕೊಂಡಿದ್ಯಾ? ಹ್ಞೂ, ನೀನ್ ಹಾಕೊಂಡ? ಹೋಗಿ ಹೋಗಿ ತಿನ್ನೋರು.
ಇಲ್ಲ, ಈ ದಡಮ ಹಾಕೊಂಬೇಕಾರೆ ತೆಗಿ.
ದಡಮ ಕಂಟೆಂಟ್ ಕೊಡ್ತಾವ್ರೆ. ಬುಡ್ಡೀಸ್ ಇಬ್ರು.
ಅವರು ಇಲ್ಲೇ ಕುಂತಿದ್ರು.
ಹಾ, ಅಲ್ಲೊಂದ್ ಬುಡ್ಡಿ. ದಡಮ ಇಲ್ಲಿ.
ಇಲ್ಲ, ಅಣ್ಣನ.
ಓಯ್, ಏನೋ ಇದು? 3 ದಿವಸದ ಅಣ್ಣ ಇವನು. ನೋಡಕ್ ನೋಡ್ರಿ ಹೆಂಗವನೆ, ವೈಟ್ ಏರು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.
ಹೇಳ್ತಾತ ತಾತ ಹಾಯ್ ಅನ್ನು. ನೋಡ್ತಾ ಇಲ್ಲ. ತಾತ, ಹಾಯ್ ಅನ್ನು. ಇಲ್ಲಿ ಇಲ್ಲಿ ಹಾಯ್. ಊಟ ಮಾಡ್ದಾ? ಏನೇನ್ ತಿಂದೆ? ಫಸ್ಟ್ ಟೈಮು ಮಟನ್ ಐಟಮ್ ಕಮ್ಮಿ ಮಾಡಿ ಚಿಕನ್ ಐಟಮ್ ಜಾಸ್ತಿ ಮಾಡಿದ್ರು. ಬೇರೆ ಕಡೆ ಎಲ್ಲ ಬರೀ ಏನೋ ಒಂದೇ ಒಂದು ಹಾಕ್ಸ್ಕೊತಿದ್ರು, chicken lollipop, chicken fry, chicken ಕಾಳು, ಚಿಕನ್ ಸಾರು, ಮಟನ್ ಸಾಂಬಾರ್.
ಅಲ್ಲೋಡು ಮಾಡ್ತೀನಿ ನಿಂಗೊಂದು ತಲೆ.
ಅವನು ಹಂಗೆ ಓಡಾಟದ. ಇವಳನ್ನ ನಾವು ಚಿಕ್ಕವರಲ್ಲಿ ಏನಂತ ಇದ್ದ ಗೊತ್ತಾ? ಮೆಣಸಿ ಅಂತ ಇದ್ದು. ಮೆಣಸಿ. ಹಾಲಿನ ಕಾಳೆ ಆಗ್ತಾ ಇರೋದು. ಹಾ, ಏನ್ರಿ ಭಟ್ರೆ, ನೀಟಾಗಿ ಹಾಕ್ರಿ ಹುಷಾರಾಗಿ. ಬಾಟ್ಲೆಲ್ಲ ಉಲ್ಡಿಸ್ಕೊಂಡು ಹಾಕ್ತಾ ಇದೀರಾ. ಇವರು ಮಟನ್ ಸಾರು ಭಟ್ರು.
ನಾನು ಬಟ್ರ್ ಮಾಡ್ಬಿಟ್ಟು ನೀನು ಕುತ್ಕೊಂಡು ಫೋಟೋ ಹಿಡ್ಕೊಂಡು ಇಲ್ಲಿ ಬಡ್ಸೋಣ ಮಾಡೋಣ ಏನಿಲ್ಲ.
ಹಾಯ್ ಅನು. ಹಾಂ.
ಬಿಸಿ ಗಿಸಿ ಆದ ಸುಮ್ಮನೆ.
ಇದು ವಿಡಿಯೋ ಆಕಾಶದಲ್ಲಿ. ಮೇಡಮ್, ಹೋಗ್ತಾ ಇದೀವಿ ನಾವು, ಬಾಯ್. ಬೇಜಾರ ನಿಂಗೆ ಹೋಗಕ್ಕೆ? ಬಾಯ್ ಮಾಡಿ.
ಏನು ಮಾಡಲ್ವೋ.
ಬಾಯ್ ಬಾಯ್. ಏಯ್, ಹುಷಾರು ಮಾಡೋರ್ಗೆಲ್ಲ. ಇಶ್. ಅಲ್ಲಿ ತಾತ ಹೌದಾ? ಅಲ್ಲಿ ಯಾರು ಊಟ ಮಾಡ್ತವ್ರಿ? ಯಾರವರೆಲ್ಲ ಯಾರು?
ನಮ್ಮ ಮೋನು ಅಂತೂ ನಮ್ಮ ಜೊತೆ ಫುಲ್ ರೌಂಡಿಂಗ್ಸು. ಅಲ್ಲಿ ನಮ್ಮ ಮಾವವ್ರ ಮನೆಗೆ ಹೋಗೋಕ್ಕೆ ಮೊದಲೇ ನಮ್ಮ ಅಕ್ಕವ್ರ ಮನೆಗೆ ಹೋಗಿದ್ವಿ. ಆಮೇಲೆ ನಮ್ಮ ಮಾಮವ್ರ ಮನೆಯಲ್ಲಿ ಮುಗಿಸ್ಕೊಂಡು ಇನ್ನೊಂದು ಮನೆಗೆ ಹೋದ್ವಿ. ಅದಾದಮೇಲೆ ಇನ್ನೊಂದು ಮನೆಗೆ ಹೋದ್ವಿ. ನೆಕ್ಸ್ಟು ಮೋನವರ ಮನೆಗೆ ಹೋದ್ವಿ. ಅಲ್ಲಿಂದ ಮೋನನ್ನ ಕರ್ಕೊಂಡು ವಾಪಸ್ಸು ನಮ್ಮ ಮನೆಗೆ ಬಂದ್ವಿ. ಅವತ್ತೇ ಅವಳದು ಫಸ್ಟ್ ಟೈಮ್ ಲಿಫ್ಟಲ್ಲಿ ಹೋಗಿದ್ದು, ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಕೂಡ ಬಂದಿದ್ದು. ಅವತ್ತಿನ ಹಿಂದಿನ ದಿನ ಫಸ್ಟ್ ಟೈಮ್ ಬಸ್ಸಲ್ಲಿ ಕೂಡ ಕರ್ಕೊಂಡೋಗಿದ್ದೆ ಅವಳನ್ನ.
ಇದೆಯಾ? ಬರ್ತದೆ ಇನ್ನೇನು ಸ್ಟಾಪು.
ಮುಂದಿನ ನಿಲ್ದಾಣ ಚನ್ನಘಟ್ಟ.
ಬಂದು ಬಂದು ಬಂದು.